ಹಾಯ್, ಹಲೋ, ನಮಸ್ಕಾರ ಎಲ್ಲರೂ. ಇವತ್ತಿನ ವಿಡಿಯೋದಲ್ಲಿ ನಾನು ಅಂಗವಿಕಲರು ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಹೊರಡಿಸಲಾದ ಹಲವಾರು ಸ್ಕೀಮ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಹ್ಯಾಂಡಿಕ್ಯಾಪ್ ಇದ್ದಾರೋ ಅವ್ರಿಗೆಲ್ಲ ಗೌರ್ಮೆಂಟ್ ವತಿಯಿಂದ ಹಲವಾರು ಸ್ಕೀಮ್ಗಳನ್ನು ಕರೆಯಲಾಗಿದೆ. ಆಧಾರ್ ಯೋಜನೆ, ಸಾಧನ ಯೋಜನೆ, ಎಲೆಕ್ಟ್ರಿಕ್ ಬೈಕ್ ಯೋಜನೆ, ಹೀಗೆ ಹಲವಾರು ಯೋಜನೆಗಳಿದ್ದಾವೆ. ಅದರಲ್ಲಿ ಮುಖ್ಯವಾಗಿ ಈ ವಿಡಿಯೋದಲ್ಲಿ ನಾನು ಎಲೆಕ್ಟ್ರಿಕ್ ಬೈಕ್ ಅಂದರೆ ಎಲೆಕ್ಟ್ರಿಕ್ ಟೂ ವೀಲರ್ ಬೈಕನ್ನು ಹೇಗೆ ಪಡ್ಕೊಳ್ಳೋದು, ಅದಕ್ಕೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಓಕೆ, ಇವಾಗ ನಾನು ಎಲೆಕ್ಟ್ರಿಕ್ ಬೈಕ್ಗೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಇದಕ್ಕೆ ಏನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಎಲೆಕ್ಟ್ರಿಕ್ ಬೈಕ್ ಟೂ ವೀಲರ್ ಬೈಕನ್ನು ತೊಗೋಬೇಕು ಅಂದರೆ ನೀವು ಫಿಸಿಕಲಿ ಹ್ಯಾಂಡಿಕ್ಯಾಪ್ ಆಗಿರಬೇಕು, ಅಂದರೆ ಲೋಕೋಮೋಟರ್ ಡಿಸೆಬಿಲಿಟಿ ಇರಬೇಕು, ನಿಮಗೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಆಗಿರಬೇಕು. ನೀವು ಲೋಕೋಮೋಟರ್ ಡಿಸೆಬಿಲಿಟಿ ಅನ್ನು ಹೊಂದಿದರೆ ನೀವು ಈ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಅರ್ಜಿ ಸಲ್ಲಿಸೋಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂದರೆ ನಿಮ್ಮ ಆಧಾರ್ ಕಾರ್ಡ್ ಬೇಕು, ನಿಮ್ಮ ಜಾತಿಯ ಆದಾಯ, U D I D card, ನಿಮ್ಮದು U D I D card ಇರುತ್ತೆ, ಅದು ಸರ್ಟಿಫಿಕೇಟ್ ಇರುತ್ತಲ್ಲ ಅದು ಕೂಡ ಬೇಕು. ನೆಕ್ಸ್ಟ್ ನಿಮ್ಮದು ವಾಸಸ್ಥಳ ಪ್ರಮಾಣ ಪತ್ರ, ಅಂದರೆ ನೀವು ಇಲ್ಲೇ ಇಲ್ಲಿ ಅದೇ ಇದರಲ್ಲಿ ಅದೇ ಜಿಲ್ಲೆಯಲ್ಲಿ ಅಥವಾ ಅದೇ ಊರಲ್ಲಿ ವಾಸ ಮಾಡ್ತಿದ್ದೀರಾ ಅನ್ನೋಕ್ಕೋಸ್ಕರ ವಾಸಸ್ಥಳ ದೃಢೀಕರಣ ಪತ್ರ ಬೇಕು. ಹಾಗೆ ನೀವು ಏನಾದರೂ ಸ್ಟಡಿ ಮಾಡ್ತಿದ್ದರೆ ನಿಮ್ಮದು ಸ್ಟಡಿ ಸರ್ಟಿಫಿಕೇಟು, ಇಲ್ಲ ಉದ್ಯೋಗ ಮಾಡ್ತಾ ಇದ್ದರೆ ಉದ್ಯೋಗ ಸರ್ಟಿಫಿಕೇಟ್ ಬೇಕು. ಒನ್ ಫೋಟೋ, ಡಿ ಎಲ್ ಬೇಕು, ಅಂದರೆ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು ನಿಮ್ಮ ಹತ್ರ. ಹಾಗೆ ಮುಖ್ಯವಾಗಿ ಹಂಡ್ರೆಡ್ ರುಪೀದು ಒಂದು ಬಾಂಡ್ ಹಾಕಿಸ್ಬೇಕು. ಏನು ಬಾಂಡ್ ಅಂತಂದರೆ, ಈಗ ನೀವು ಈ ಮೊದಲು ನೀವು ಯಾವುದೇ ಮೋಟ್ರ್ ಸೈಕಲನ್ನು ಅಂದರೆ ಬೈಕನ್ನು ತೆಗೆದುಕೊಂಡಿಲ್ಲ, ಯಾವ ನಿಗಮದಿಂದಾಗಲಿ ಅಥವಾ ಯಾವುದೇ ಹ್ಯಾಂಡಿಕ್ಯಾಪ್ ಇದರಿಂದಾಗಲಿ ನಾವು ತಗೋ ತೆಗೆದುಕೊಂಡಿಲ್ಲ ಅಂತ ಒಂದು ಬಾಂಡನ್ನು ದೃಢೀಕರಿಸಿ ಕೊಡಬೇಕು. ಈ ಎಲ್ಲ ಡಾಕ್ಯುಮೆಂಟ್ ನಿಮ್ಮ ಹತ್ರ ಇದ್ದು ನೀವು ಲೋಕೋಮೋಟರ್ ಡಿಸೆಬಿಲಿಟಿಯವರು ಆಗಿದ್ದರೆ ಈಗಲೇ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಅರ್ಜಿಯನ್ನು ಸಲ್ಲಿಸಿದ ನಂತರ ನೀವು ನಿಮ್ಮ ಹತ್ತಿರದ ಕರ್ನಾಟಕ ಒನ್ ಅಥವಾ ಗ್ರಾಮ ಒನ್ ಕೇಂದ್ರಗಳಿಗೆ ಭೇಟಿ ಕೊಟ್ಟು ಇಲ್ಲಿ ಅರ್ಜಿಯನ್ನು ಸಲ್ಲಿಸಿ. ನೀವು ಈ ಅರ್ಜಿ ಸಲ್ಲಿಸಿದ ನಂತರ ಈ ಅರ್ಜಿಯ ಒಂದು ಪ್ರತಿ ಹಾಗೂ ಎಲ್ಲ ಜೆರಾಕ್ಸನ್ನು ಜೆರಾಕ್ಸ್ ಪ್ರತಿಯನ್ನು ನಿಮ್ಮ ತಾಲೂಕು ಪಂಚಾಯಿತಿ, ಅಂದರೆ ನೀವು ಗ್ರಾಮೀಣ ಪ್ರದೇಶದವರಾಗಿದ್ದರೆ ನಿಮ್ಮ ತಾಲೂಕು ಪಂಚಾಯಿತಿಯಲ್ಲಿ ಎಮ್ ಆರ್ ಡಬ್ಲ್ಯೂ ಅಧಿಕಾರಿಗಳಿರ್ತಾರೆ, ಅವ್ರ ಕಡೆ ಸಲ್ಲಿಸ್ಬೇಕು, ಕೊಡಬೇಕು. ಹಾಗೆ ನೀವು ಸಿಟಿಯವರಾಗಿದ್ದರೆ ಜಿಲ್ಲಾ ಪಂಚಾಯತಿಗೆ ಒಳಪಟ್ಟಿದ್ದರೆ ನೀವು ಜಿಲ್ಲಾ ಪಂಚಾಯಿತಿಯಲ್ಲಿ ಎಮ್ ಆರ್ ಡಬ್ಲ್ಯೂ ಅಧಿಕಾರಿಗಳಿರ್ತಾರೆ, ಅವ್ರ ಕಡೆ ನೀವು ಹೋಗಿ ಒಂದು ಪ್ರತಿಯನ್ನು, ಜೆರಾಕ್ಸ್ ಪ್ರತಿಯನ್ನು ನೀವಲ್ಲಿ ಕೊಡಬೇಕಾಗುತ್ತೆ. ಹಾಗಿದ್ರೆ ಇನ್ಯಾಕೆ ತಡ, ನೀವು ಏನಾದರೂ ಹ್ಯಾಂಡಿಕ್ಯಾಪ್ ಆಗಿದ್ದರೆ ನಿಮಗೆ ಮೋಟ್ರ್ ಆಧಾರಿತ ಅಂದರೆ ಎಲೆಕ್ಟ್ರಿಕಲ್ ಟೂ ವೀಲರ್ ಬೈಕ್ ಬೇಕು ಅನ್ನೋದಾಗಿದ್ದರೆ ಈ ಎಲ್ಲ ಡಾಕ್ಯುಮೆಂಟ್ಸ್ನ ತಗೊಂಡು ಇಂದೇ ನಿಮ್ಮ ಕರ್ನಾಟಕ ಒನ್ ಅಥವಾ ಗ್ರಾಮ ಒನ್ ಕೇಂದ್ರಗಳಿಗೆ ಭೇಟಿ ಕೊಟ್ಟು ಅರ್ಜಿಯನ್ನು ಸಲ್ಲಿಸಿ ಈ ಯೋಜನೆಯ ಸದುಪಯೋಗನ ಪಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನೀವು ಅಲ್ಲದೆ ಇದ್ದರೂ ನಿಮ್ಮ ಫ್ರೆಂಡ್ಸು ಯಾರಾದರೂ ಹ್ಯಾಂಡಿಕ್ಯಾಪ್ ಇದ್ದೇ ಇರ್ತಾರೆ, ಈ ಮಾಹಿತಿಯನ್ನು ನೀವು ಹೆಚ್ಚು ಶೇರ್ ಮಾಡೋದ್ರಿಂದ ಅವ್ರಿಗೆ ಉಪಯುಕ್ತ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.